ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ. ಮತ್ತೊಂದು ಹೊಸ ವಿಡಿಯೋ ಮತ್ತು ಒಂದು ಎಲ್ಲ ಮನೆಯಲ್ಲಿ ಗೃಹಿಣಿಯರಿಗೆ, ಹೌಸ್ ವೈಫ್ಗೆ ಉಪಯೋಗ ಆಗುವ ಒಂದು ಟಿಪ್. ಯಾಕೆಂದರೆ ದಿನಾ ಲೈಫಲ್ಲಿ ನಾವು ಅಡುಗೆ ಮನೆ ಕೆಲಸ ಕೆಲಸ ಮಾಡುವಾಗ ಈ ಒಂದು ಸಮಸ್ಯೆನ ಎಲ್ಲರೂ ಎದುರಿಸಿ ಎದುರಿಸ್ತೀವಿ. ಅಡುಗೆ ಮನೆ ಪಾತ್ರೆ ತೊಳೆಯೋ ಜಾಗ ಇರುತ್ತೆ, ಸಿಂಕ್ ತುಂಬ ಕಟ್ಕೋತಾ ಇರುತ್ತೆ ಯಾವಾಗಲೂ. ನಾವು ಆಹಾರ ಎಲ್ಲ ಉಪಯೋಗಿಸಿ ಎಲ್ಲ ಆದಮೇಲೆ, ಫುಡ್ಡು ಊಟ ಎಲ್ಲ ಆದಮೇಲೆ ಏನು ಮಾಡ್ತೀವಿ, ಎಲ್ಲ ಇಲ್ಲೇ ಬಿಟ್ಬಿಡ್ತಾರೆ. ಮಕ್ಳುಗಳಿರ್ತಾರೆ, ಮತ್ತೆ ಮನೇಲಿ ಉಪಯೋಗಿಸೋದು ತೆಗೆದು ಪ್ಲೇಟ್ನ ಇಲ್ಲಿ ಸಿಂಕಲ್ಲಿ ಹಾಕ್ಬಿಡ್ತೀವಿ ಈ ಥರ. ಅವಾಗ ಏನಾಗುತ್ತೆ, ಇಲ್ಲೆಲ್ಲ ಕಟ್ಕೊಂಡು ಮತ್ತೆ ಸ್ಮೆಲ್ ಬರೋದು ತುಂಬ ಆಗುತ್ತೆ, ಮತ್ತೆ ನೀರು ಹೋಗಲ್ಲ ಕ್ಲೀನಾಗಿ, ಈ ಥರದ್ದೆಲ್ಲ ಸಮಸ್ಯೆಗಳು ಆಗತ್ತೆ. ಅವಾಗ ಕೆಲಸ ಮಾಡೋಕ್ಕೇ ಬೇಜಾರು ಅನಿಸ್ಬಿಡುತ್ತೆ ಮನೇಲಿ ಕೆಲಸ ಮಾಡೋರ್ಗೆ, ಅಡುಗೆ ಮನೇಲಿ ಕೆಲಸ ಮಾಡೋರ್ಗೆ. ಮತ್ತೆ ಹೈಜಿನ್ ಹೈಜಿನಿಕ್ ಥರನೂ ಅನ್ಸಲ್ಲ, ಸ್ಮೆಲ್ಲು ಬರುತ್ತೆ ತುಂಬ ಸಿಂಕು. ಆಹಾರ ಪದಾರ್ಥಗಳದೆಲ್ಲ ವೇಸ್ಟ್ ಎಲ್ಲ ಹೋಗಿ ಅಲ್ಲಿ ಪೈಪಲ್ಲಿ ಕೊಳ್ತು ಕೊಳ್ತು ಸ್ವಲ್ಪ ಸ್ಮೆಲ್ನು ಬರುತ್ತೆ. ಅನುಭವ ಆಗಿರ್ಬೋದು ಎಲ್ಲರಿಗೂ. ವೆಜಿಟೇರಿಯನ್ಸ್ ಇರ್ತಾರೆ, ನಾನ್ ವೆಜಿಟೇರಿಯನ್ಸ್ ಇರ್ತಾರೆ, ಎಲ್ಲ ಥರನ ಫುಡ್ ಪ್ರಿಪೇರ್ ಮಾಡೋರು ಇರ್ತಾರೆ. ಇವತ್ತು ನಾನು ಮೂರು ಟಿಪ್ ಹೇಳ್ಕೊಡ್ತಾ ಇದ್ದೀನಿ. ಏನು ಅಂತಂದರೆ, ಎಲ್ಲ ನೀರು ಹೋಗಲ್ವಲ್ಲ, ಸಿಂಕಲ್ಲಿ ನೀರು ಹೋಗಲ್ಲ, ಅದಕ್ಕೆ ಈಸಿಯಾಗಿ ಹೇಗೆ ನೀರು ಹೋಗ ಹೋಗೋದು. ಮತ್ತು ಈಗ ನಮಗೆ ಕಣ್ಣಿಗೆ ಕಾಣಿಸೋ ಥರನೋ ಕಾಣಿಸ್ದೇನೋ ತುಂಬ ಕೂದಲುಗಳು ಹೋಗ್ಬಿಡುತ್ತೆ. ಸಾಮಾನ್ಯ ಎಲ್ಲರೂ ಗಮನಿಸಿರ್ಬೋದು, ನಮಗೆ ಗೊತ್ತೇ ಆಗಲ್ಲ. ನಿಮಗೆ ಮೇನ್ ಕಾರಣ ಏನಂತಂದರೆ, ಮುಖ್ಯವಾದ ಕಾರಣ ಅಂದರೆ ಅದೇನೆ, ಹೋಗಿ ಸಿಂಕ್ ಬ್ಲಾಕ್ ಆಗೋಕ್ಕೆ. ಮತ್ತು ಈಗ ಹೇಳ್ಕೊಡ್ತಾರ ಟಿಪ್ ನಾನು ಬರೀ ಅಡುಗೆ ಮನೆ ಸಿಂಕ್ಗಲ್ಲ, ವಾಶ್ ಬೇಸನ್ನು ಮತ್ತು ಬಾತ್ರೂಮಲ್ಲಿ ಏನಾದರೂ ನೀರು ಹೋಗ್ತಾ ಇಲ್ಲ ಫಾಸ್ಟಾಗಿ ಅಂದರೆ ಹ್ಯಾಂಡ್ ವಾಶ್ ಮತ್ತು ಕೈ ತೊಳೆಯೋಕ್ಕೆ ಉಪಯೋಗಿಸೋ ಜಾಗಗಳು ಸಿಂಕ್ಗಳು ನಿಮ್ಗೆ ಎಲ್ಲೆಲ್ಲಿ ಇರುತ್ತೆ ನಿಮ್ಮ ಮನೇಲಿ, ಎಲ್ಲ ಕಡೆನೂ ಈ ಟಿಪ್ನ ಫಾಲೋ ಮಾಡ್ಬೋದು. ಒಂದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಿಂಬೆಹಣ್ಣು. ಮನೇಲಿ ತುಂಬ ಜನಕ್ಕೆ ಗೊತ್ತು, ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಇದೇನಪ್ಪ ಇದು ಎಲ್ಲರಿಗೂ ಗೊತ್ತಿರೋ ಟಿಪ್ಪೇ ಅಲ್ವಾ ಇದು, ಇವ್ರು ಹೇಳ್ತಾ ಇರೋದು ಅಂತ ನೀವು ಅನ್ಕೊಳ್ಬೋದು. ಆದರೂ ಪೂರ್ತಿ ವಿಡಿಯೋ ನೋಡಿ ಏನೇನು ಅಂತ, ಏನೇನು ವಿಶೇಷ ಇರುತ್ತೆ ಈ ವಿಡಿಯೋದಲ್ಲಿ ಅಂತ ಗೊತ್ತಾಗುತ್ತೆ. ಒಂದು ಬಿಸಿ ನೀರಿಗೆ ನಾನು ಒಂದು ನಿಂಬೆಹಣ್ಣನ್ನ, ಇದು ಸ್ಮೆಲ್ ಹೋಗ್ಸಕ್ಕೋಸ್ಕರ ಈ ಟಿಪ್ಪು, ಇದನ್ನೆಲ್ಲ ಹಿಂಡಿ ಇದನ್ನ ಕುದಿಯೋ ನೀರಲ್ಲಿ ಇಟ್ಕೊಂಡಿದ್ದೀನಿ ಒಂದು. ಮತ್ತೆ ಇನ್ನೊಂದು ಅಂದ್ರೆ ಇಲ್ಲಿ ಮಾಸ್ಕ್ ಇಟ್ಕೊಂಡಿದ್ದೀನಿ ನಾನು. ಮಾಸ್ಕ್ ಏನಕ್ಕೆ ಅಂತ ಕೇಳ್ಬೋದು ನೀವು, ಹೇಳ್ತೀನಿ ನಾನು ಮಾಸ್ಕ್ ಏನಕ್ಕೆ ಅಂತ. ಮತ್ತೆ ಇಲ್ಲಿ ಎರಡು ಥರದ್ದು, ಎರಡು ಬ್ರ್ಯಾಂಡ್ದು ಇಟ್ಕೊಂಡಿದ್ದೀನಿ, ಹಾರ್ಪಿಕ್ ಮತ್ತೆ ಇನ್ನೊಂದು ಅನ್ಬ್ಲಾಕ್ಸ್ ಅಂತ ಅಂದ್ಬಿಟ್ಟು. ಇದು ತುಂಬ ಕಂಪನಿಗಳಲ್ಲಿ ಬರುತ್ತೆ. ಇದು ನಗರ ಪ್ರದೇಶಗಳಲ್ಲಿ ವಾಸ ಮಾಡೋರ್ಗೆ ಎಲ್ಲರಿಗೂ ಇದ್ರ ಅರಿವು ಇರುತ್ತೆ. ಆದರೆ ರೂರಲ್ ಏರಿಯಾಗಳಲ್ಲಿ ಅವರು ಎಲ್ಲ ಸಿಂಕ್ಗಳನ್ನ ಉಪಯೋಗಿಸ್ತಾರೆ. ಇವಾಗ ಎಲ್ಲರ ಮನೆಗಳಲ್ಲೂ ಕಟ್ಟಿಸ್ಕೊಂಡಿರ್ತಾರೆ. ಎಲ್ಲರೂ ಇವಾಗ ಸ್ವಲ್ಪ ಮಾಡ್ರನ್ ಆಗಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾ ಇದ್ದಾರೆ ಹಳ್ಳಿಗಳಲ್ಲೂ. ಆವಾಗ ಅವರು ಕಟ್ಕೊಂಡಾಗ ಅಕಸ್ಮಾತು ಆಹಾರ ಮತ್ತು ಫುಡ್ಡು ಎಲ್ಲ ಇಲ್ಲಿ ನಾವು ಚೆಲ್ಲಿದಾಗ ಹೇಗೆ ಅದನ್ನು ನಾವು ಬ್ಲಾಕ್ ಆಗಿರೋದನ್ನು ಕ್ಲಿಯರ್ ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ಪೂರ್ತಿ ನೋಡಿ. ಇದನ್ನು ಉಪಯೋಗಿಸೋದು ಹೇಗೆ ಅಂತಲೂ ನಾನು ಹೇಳ್ತೀನಿ. ಮತ್ತು ಮಾಸ್ಕ್ ಏನಕ್ಕೆ ಅಂತಂದರೆ ಇದು ಹಾಕೋಬೇಕು. ನಾನು ಹಾಕೊಂಡಿದ್ದೀನಿ ಮಾಸ್ಕ್ನ ಎರಡು ಲೇಯರಲ್ಲಿ. ಇದನ್ನು ಉಪಯೋಗಿಸುವಾಗ ಮಾಸ್ಕ್ ಹಾಕೋಬೇಕು, ಸಾಧ್ಯವಾದರೆ ಗ್ಲೌಸು ಹಾಕೋಬೇಕು. ಯಾಕಂದರೆ ಇದು ಫುಲ್ ಕೆಮಿಕಲಿ ಬೇಸ್ಡ್ ಆಗಿರುತ್ತೆ ಮತ್ತು ಎಲ್ಲ ಕ ಕೆಮಿಕಲ್ ಕಾಂಬಿನೇಷನಲ್ಲಿ ಈ ಥರದನ್ನು ಈ ಥರ ಹಾರ್ಪಿಕ್ದು ಆಗಲಿ ಇನ್ನೊಂದು ಯಾವುದೇ ಬ್ರ್ಯಾಂಡ್ ಎಲ್ಲರೂ ಕೆಮಿಕಲಿಂದನೇ ಮಾಡಿರ್ತಾರೆ. ಹಾಗಾಗಿ ಖಂಡಿತವಾಗಿ ಇದ್ರದ್ದು ಹಾಕಿದಾಗ ಅದ್ರ ಸ್ಮೆಲ್ಲು ಎಲ್ಲ ಇರಿಟೇಷನ್ ಆಗ್ಬೋದು. ಖಂಡಿತ ಮಾಸ್ಕ್ ಹಾಕೊಳ್ಳಿ, ಸಾಧ್ಯವಾದರೆ ಗ್ಲೌಸ್ನು ಹಾಕೊಳ್ಳಿ. ಇಲ್ಲಿ ನೋಡಿ, ಇದು ಇದು ಎಷ್ಟು ರೂಪಾಯಿಗೆ ಸಿಗುತ್ತೆ ನಿಮಗೆ ಅಂದರೆ ಮೂವತ್ತ್ಮೂರು ರೂಪಾಯಿಗೆ ಸಿಗುತ್ತೆ ನಿಮಗೆ. ಮತ್ತು ಈಸಿಯಾಗಿ ನೀರು ಹೋಗುತ್ತೆ. ಯಾಕಂದರೆ ತುಂಬ ವರ್ಷಗಳಿಂದ ನಾನು ಒಬ್ಳು ಗೃಹಿಣಿ ಆದರೂ ಇದು ಇದರ ಅರಿವು ನನಗಿರಲಿಲ್ಲ. ಯಾಕೆಂತಂದರೆ ಇತ್ತೀಚೆ ಇತ್ತೀಚೆಗೆ ಅಂತಂದರೆ ಸುಮಾರು, ಯಾಕಂದರೆ ನನ್ನ ಸಿಂಕ್ ನಾನು ಕಟ್ಕೊಳಕ್ಕೆ ಬಿಡಲ್ಲ. ಕಟ್ಕೊಳ್ಳೋದು ಬಿಡಲ್ಲ ಅಂತಂದರೆ ಏನು ಮಾಡ್ತೀನಿ ಅಂತ ಅದಕ್ಕೂ ಒಂದು ಟಿಪ್ ಹೇಳ್ಕೊಡ್ತೀನಿ ನೋಡಿ. ಇದು ತರಕಾರಿ ಎಲ್ಲ ತೊಳೆಯುವಾಗ ನಾವು ಈ ಥರ ಒಂದು ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ. ಈ ಥರದ್ದು ಪ್ಲಾಸ್ಟಿಕ್ಕು ಸಿಗುತ್ತೆ ನಿಮಗೆ, ಅದನ್ನು ಇಟ್ಕೊಳ್ಬೋದು. ಈಗ ಈ ಮಧ್ಯೆ ಇಟ್ಬಿಡ್ತೀನಿ ತರಕಾರಿ ತೊಳೆಯುವಾಗ, ಇಲ್ಲಿ ಮಧ್ಯ ಇಡೋದು. ಏನೇ ನಾವು ತರಕಾರಿ ಮತ್ತು ಸೊಪ್ಪು ಏನೇ ತೊಳೆದ್ರು ಇಲ್ಲಿ ಇದ್ರ ಮೇಲಿಂದ ನೀರು ಹೋಗಕ್ಕೆ ಇಲ್ಲಿ ಈ ಜಾಗದಲ್ಲಿ ಇಟ್ಬಿಟ್ರೆ ಇದನ್ನ ಎಲ್ಲ ಇಲ್ಲಿ ಸೇರ್ಕೊಂಡಿರುತ್ತೆ, ಒಂದು ಅಲ್ಲಿಗೆ ಹೋಗಲ್ಲ, ಕಣ್ಣು ಕಾಣಿಸ್ತಿರುತ್ತೆ. ಇದನ್ನ ನಾವು ಕ್ಲೀನ್ ಮಾಡ್ಕೊಳ್ಬೋದು, ಒಂದ್ ಒಂದು ಟಿಪ್ ಇದು. ಮತ್ತೆ ಅದನ್ನು ಹೋಗ್ಬಿಟ್ರೆ ನಮ್ಗೆ ತೆಗಿಯಕ್ಕೆ ಕಷ್ಟ ಆಗುತ್ತೆ ಪೈಪಿಂದ, ಒಂದು ವಿಚಾರ. ಮತ್ತೆ ಇವಾಗ ಹೇಗೆ ಇದನ್ನ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮತ್ತೆ ಸ್ಮೆಲ್ ಬರುತ್ತಲ್ಲ ತುಂಬ ಜನದ ಮೇಲೆ ಸಿಂಕ್ ಸ್ಮೆಲ್ ಇರುತ್ತೆ, ಅದು ಹೇಗೆ ಹೋಗೋದು ಅಂತ ಹೋಗ್ಸೋದು ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ಇದು ನೋಡಿ, ಇದು ಫಸ್ಟ್ ಇದೊಂದು ಓಪನ್ ಮಾಡ್ಕೊಂಡಿದ್ದೀನಿ. ಎಲ್ಲರಿಗೂ ಈ ಟಿಪ್ ಗೊತ್ತಿದ್ರು ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಸುತ್ತೆ, ಅವ್ರಿಗೆ ಈ ಟಿಪ್ ಉಪಯೋಗ ಆಗ್ಬೋದು. ಇಲ್ಲಿ ನೋಡಿ, ಇದನ್ನ ಮಾಸ್ಕ್ ಹಾಕೋಬೇಕು, ಖಂಡಿತವಾಗ್ಲೂ ಮಾಸ್ಕ್ನ ಹಾಕೊಳ್ಳಿ ನೀವು. ಇದನ್ನ ನೋಡಿ, ಇಲ್ಲಿ ಈ ತರ ತೆಗ್ದಿದ್ದೀನಿ, ಇದು ಇದನ್ನ ಈಗ ಹಾಕ್ತಾ ಇದೀನಿ. ಈಗ ಕೆಲವರೆಲ್ಲ ಬೇಕಿಂಗ್ ಸೋಡಾ ಬಿಸಿನೀರು ಮಿಕ್ಸ್ ಮಾಡಿ ಹಾಕ್ಬೇಕು ಆ ಥರದ್ದೆಲ್ಲ ಹೇಳ್ತಾರೆ, ತುಂಬಾ ಥರದ ಟಿಪ್ ಹೇಳ್ತಾರೆ. ಆದ್ರೆ ನಿಮ್ಗೆ ಆ ಕೂದಲುಗಳೆಲ್ಲ ಸುಡಲ್ಲ. ಈಗ ಏನೇನ್ ಕಸ ಅದ್ರೊಳಗಡೆ ಹೋಗಿ ಕಟ್ಕೊಂಡಿರುತ್ತೆ ಅದು ಸುಟ್ಟೋಗಲ್ಲ. ನೋಡಿದ್ರೆ ಘಾಟ್ ಹೆಂಗ್ ಬರ್ತದೆ ಅಂತ. ಮತ್ತೆ ಇದು ಕೆಮಿಕಲಿ ತುಂಬಾ ಕೆಮಿಕಲ್ಸ್ ಎಲ್ಲ ಇದರಲ್ಲಿ ಇರೋದ್ರಿಂದ ಇದು ಕೂದಲು ಎಲ್ಲನ ಬರ್ನ್ ಮಾಡಿ ನಮಗೆ ಪೈಪಲ್ಲಿ ನೀಟಾಗಿ ನೀರು ಹೋಗೋ ಥರ ಮಾಡುತ್ತೆ. ಮತ್ತೆ ಇಲ್ಲಿ ನೋಡಿ, ಇವಾಗ ನಾನು ನೀರನ್ನು ಹಾಕ್ತೀನಿ.
ಅದೊಂದು ಹತ್ತು ನಿಮಿಷ ಹಂಗೆ ಬಿಟ್ಬಿಡೋಣ. ಅಲ್ಲಿ ಏನಾಗುತ್ತೆ ಅಂತಂದ್ರೆ ಪೈಪ್ ಪೈಪ್ ಒಳಗಡೆ ಏನಾಗುತ್ತೆ ಅಂತಂದ್ರೆ ಅಲ್ಲಿ ನಿಮ್ಗೆ ಏನೇ ಕಸಗಳು ಏನೇ ಇದ್ರೂ ಅದೆಲ್ಲ ಕಟ್ಕೊಂಡಿರೋದೆಲ್ಲ ಬರ್ನ್ ಮಾಡುತ್ತೆ. ಆ ಫಾ ಈ ಫಾರ್ಮುಲಾ ಏನು ಆ ಥರ ಇದನ್ನ ಪ್ರಿಪೇರ್ ಮಾಡಿರ್ತಾರೆ ಅವರು, ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಆಮೇಲೆ ಖಂಡಿತ ಮಾಸ್ಕ್ ಹಾಕೊಳ್ಳಿ ನೀವು, ಇದನ್ನ ಮಾಡುವಾಗ ಮಾಸ್ಕ್ ಹಾಕೊಳ್ಳೇಬೇಕು. ನಾನು ಮಾತಾಡೋಕ್ಕೋಸ್ಕರ ಮಾಸ್ಕ್ನ ತೆಗಿತಾ ಇದೀನಿ, ಅದು ಇದಾಗ್ತಾ ಇದೆ. ಈಗ ನೋಡಿ ಹತ್ತು ನಿಮಿಷ ಆಗಿದೆ. ಇವಾಗ ಅಲ್ಲಿ ನಾನು ಏನ್ ಮಾಡ್ತೀನಿ ಅಂತಂದ್ರೆ ನಿಂಬೆಹಣ್ಣು ಬಿಸಿನೀರಲ್ಲಿ ಕುದಿಸಿ ಇರೋಂಥ ನಿಂಬೆಹಣ್ಣು ನೀರನ್ನ ಇದನ್ನ ಮಧ್ಯದಲ್ಲಿ ಇಟ್ಬಿಡ್ತೀನಿ. ಮಧ್ಯದಲ್ಲಿ ಈ ತರ ಸುರಿತೀನಿ. ಈಗ ನೀವು ನೋಡ್ತಾ ಇರ್ಬೋದು ಎಲ್ಲ ಎಷ್ಟು ಬೇಗ ಹೋಗ್ತಾ ಇದೆ ಅಂತ. ಮತ್ತೆ ನೀವು ಈ ತರಕಾರಿ ತೊಳಿಬೇಕಾದ್ರೂ ಈ ತರ ಉಪಯೋಗಿಸಿದ್ರೆ ಉಪಯೋಗಿಸಿದ್ರೆ ತುಂಬಾ ಒಳ್ಳೇದು. ನೋಡಿ ಈ ತರ ಇರುತ್ತೆ. ಇದನ್ನ ನಾವು ರಿಮೂವ್ ಮಾಡ್ಬಿಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು ನೀರು ಎಷ್ಟು ಬೇಗ ಹೋಗ್ತಾ ಇದೆ ಅಂತ. ತಿಂಗ್ಳಿಗೆ ಒಂದ್ಸತಿ ಮಾಡ್ಕೊಂಡ್ರೆ ಸಾಕಾಗತ್ತೆ ಇದನ್ನ. ಸ್ಮೆಲ್ಲು ಬರಲ್ಲ. ಮತ್ತೆ ನಿಂಬೆ ಹಣ್ಣು ಹಾಕಿರೋದ್ರಿಂದ ನ್ಯಾಚುರಲ್ ಆಗಿ ರಿಫ್ರೆಶ್ ಆಗುತ್ತೆ ಸಿಂಕ್ ಎಲ್ಲ. ನೋಡಿ ಎಷ್ಟು ಫಾಸ್ಟ್ ಆಗಿ ಹೋಗ್ತಾ ಇದೆ. ಈ ತರ ಟಿಪ್ಗಳನ್ನ ನನಗ್ ಗೊತ್ತಿರೋದನ್ನ ನಾನು ಮಾಡ್ತಾ ಇರೋದ್ರಿಂದ ಇದನ್ನ ತೋರಿಸಿದೆ. ನಿಮ್ಗೆ ಯಾರಿಗಾದ್ರೂ ಉಪಯೋಗ ಆಗಿದ್ರೆ ಖಂಡಿತ ಒಂದ್ ಲೈಕ್ ಮಾಡಿ, ಹೊಸಬ್ರಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.